ಈಕಿ ಬೆಂಗಳೂರ ಪ್ಯಾಟ್ಯಾಕಿ. ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರ ಪ್ಯಾಟ್ಯಾಕಿ.
ಹೇಳಿದ ಕೆಲಸ ಮಾಡದೆ ಬಾರ, ಹೇಳಿದ ಕೆಲಸ ಮಾಡದೆ ಬಾರ, ಮನಸ್ಸಿಗೆ ಬೈಯಾಕೆ, ಏಕೆ ಬಲ್ಲದ ಬೈಯಾಕೆ? ನನ್ನ ಹೆಂಡತಿ ಕಲತಾಕೆ, ಏಕೆ ಮಂಗಳೂರ ಪ್ಯಾಟ್ಯಾಕೆ? ನನ್ನ ಹೆಂಡತಿ ಕಲತಾಕೆ, ಏಕೆ ಮಂಗಳೂರ ಪ್ಯಾಟ್ಯಾಕೆ?
ಹೇಳಿದ ಕೆಲಸ
ಮಾಡದಿದ್ದಾರ, ಕೆಲಸ ಮಾಡದಿದ್ದಾರ, ಮನಸ್ಸಿಗೆ ಬೈಯಾಕೆ,
ಹೇಳಿದ ಈಕಿ
ಬಲ್ಲಂಗ ಬೈಯಾಕೆ? ನನ್ನ ಹೆಂಡತಿ ಕಲತಾಕಿ, ಈಕೆ ಬೆಂಗಳೂರ ಪ್ಯಾಟ್ಯಾಕಿ.
ನನ್ನ
ಹೆಂಡತಿ ಕಲತಾಕಿ, ಈಕೆ ಬೆಂಗಳೂರ ಪ್ಯಾಟ್ಯಾಕಿ. ಹೇಳದ ಕೆಲಸ ಮಾಡದ ಬಾರ್, ಹೇಳದ ಕೆಲಸ ಮಾಡದ ಬಾರ್, ಮನಸ್ಸಿಗೆ ಬೈಯಾಕೆ, ಏಕೆ ಬಲ್ಲದ ಬೈಯಾಕೆ? ನನ್ನ ಹೆಂಡತಿ ಕಲತಾಕೆ, ಏಕೆ ಮಂಗಳೂರ ಪ್ಯಾಟ್ಯಾಕೆ? ನನ್ನ ಹೆಂಡತಿ ಕಲತಾಕೆ, ಏಕೆ ಇಂಡಿಯ ಪ್ಯಾಟ್ಯಾಕೆ?
ಮಂಚದ ಮ್ಯಾಲೋಗಿ
ಮಲಗಾಕಿ,
ಇಲ್ಲದ ಪಂಚಾಂಗ
ಓದಾಕಿ.
ಮಂಚದ ಮ್ಯಾಲೋಗಿ ಕುಂದರಾಕಿ,
ಇಲ್ಲದ ಪಂಚದಿ ಓದಾಕಿ.
ಜಳಕ ನೀರ
ಜರಲತ್ತಾದರ, ಜಳಕ ನೀರ ಜರಲತ್ತಾದರ,
ಜಗಳ ತೆಗಿಯಾಕಿ.
ನನ್ನ ಹೆಂಡತಿ
ಕಲತಾಕಿ,
ಈಕೆ ಬೆಂಗಳೂರು ಪ್ಯಾಟಾಕಿ. ನನ್ನ ಹೆಂಡತಿ ಕಲತಾಕಿ,
ಈಕೆ ಬೆಂಗಳೂರ ಪ್ಯಾಟ್ಯಾಕಿ.
ಹೇಳದ ಕೆಲಸ ಮಾಡದ ಸಾರ್, ಹೇಳದ ಕೆಲಸ ಮಾಡದ ಸಾರ್, ಮನಸ್ಸಿಗೆ ಬೈಯಾಕೆ, ನನ್ನ ಹೆಂಡತಿ ಕಲತಾಕಿ, ಏಕೆ ಮಂಗಳೂರ ಪ್ಯಾಟಾಕಿ. ನನ್ನ ಹೆಂಡತಿ ಕಲತಾಕಿ, ಏಕೆ ಮಂಗಳೂರ ಪ್ಯಾಟಾಕಿ.
ಮಂಚದ ಮ್ಯಾಲೋಗಿ ಕುಂದರಾಕಿ, ಇಲ್ಲ
ಇಲ್ಲದ ಪಂಚವಾದಾಕಿ.
ಮಂಚದ ಮ್ಯಾಲೋಗಿ ಕುಂದರಾಕಿ, ಇಲ್ಲ
ಇಲ್ಲದ ಪಂಚವಿವಾದಾಕಿ.
ಜಳಕ ನೀರ ಜರುಲೆಟಾದರ
ಜಳಕ ನೀರ ಜರಳಿತಾದರ ತೆಗಿಯಾಕಿ.
ಅಕ್ಕಿ ಜಗಳ
ನನ್ನ ಹೆಂಡತಿ ನನ್ನ ಹೆಂಡತಿ ಕಲತಾಕಿ, ಈಕೆ ಬೆಂಗಳೂರು ಪ್ಯಾಟ್ಯಾಕಿ. ನನ್ನ ಹೆಂಡತಿ ಕಲತಾಕಿ, ಈಕೆ ಬಿಜಾಪುರ
ಪ್ಯಾಟಾಕಿ.
ಹೇಳದ ಕೆಲಸನ ಮಾಡದೆ ಬಾರ್, ಹೇಳದ ಕೆಲಸನ ಮಾಡದೆ ಬಾರ್, ಮನಸ್ಸಿಗೆ ಬೈಯಾಕೆ, ಏಕೆ ಬಲ್ಲದ ಬೈಯಾಕೆ. ನನ್ನ ಹೆಂಡತಿ ಕಲತಾಕೆ, ಏಕೆ ಮಂಗಳೂರ ಪ್ಯಾಟ್ಯಾಕೆ. ನನ್ನ ಹೆಂಡತಿ ಕಲತಾಕೆ, ಏಕೆ ಮಂಗಳೂರ ಪ್ಯಾಟ್ಯಾಕೆ.
ಮಿಡಿ ಚೂಡಿ ಮಸ್ತ
ಹಾಕಾಕಿ ಮನಸ್ಸಿರ ಮಗಳಂಗ ಕಾಣಾಕಿ.
ಮಿಡಿ ಚೂಡಿ ಮಸ್ತ
ಮಸ್ತ ಹಾಕಾಕಿ ಮನಸ್ಸಿರ ಮಗಳಂಗ ಕಾಣಾಕಿ.
ಅಡಿಗೆಯ ಮಾಡ ಹುಡುಗಿ ಅಂದಾರ,
ಅಡಗಿಯ ಮಾಡ ಹುಡುಗಿ ಎಂದಾರ ಸಾಕಿ.
ಗದಗಿನ ಕುಕ್ಕರ್
ನನ್ನ ಹೆಂಡತಿ ಹರ
ನನ್ನ ಹೆಂಡತಿ
ಕಲತಾಕಿ, ಈಕಿ ಬೆಂಗಳೂರು ಪ್ಯಾಟ್ಯಾಕಿ. ನನ್ನ ಹೆಂಡತಿ ಕಲತಾಕಿ, ಈಕಿ
ಇಕ್ಕಿ ಮಂಗಳೂರು ಪ್ಯಾಟಾಕಿ.
ಹೇಳದ ಕೆಲಸನ ಮಾಡದೆ ಬಾರ್, ಹೇಳದ ಕೆಲಸನ ಮಾಡದೆ ಬಾರ್, ಮನಸ್ಸಿಗೆ ಬೈಯಾಕೆ, ಏಕೆ ಬಲ್ಲದ ಬೈಯಾಕೆ. ನನ್ನ ಹೆಂಡತಿ ಕಲತಾಕಿ, ಈಕೆ ಮಂಗಳೂರ ಪ್ಯಾಟ್ಯಾಕೆ. ನನ್ನ ಹೆಂಡತಿ ಕಲತಾಕೆ, ಈಕೆ ಆನ ಮ್ಯಾಲ ಪ್ಯಾಟ್ಯಾಕೆ.
ಮಿಡಿ ಚೂಡಿ ಮಸ್ತ ಹಾಕಾಕಿ,
ಮನಸ್ಸಿರ ಮಗಳಂಗ ಕಾಣಕ್ಕೆ.
ಮಿಡಿ ಚೂಡಿ ಮಸ್ತ ಹಾಕಾಕಿ.
ಮಲಸರಿ ಮಗಳಂಗ ಕಾಣಾಕಿ.
ಅಡಿಗೆಯ ಮಾಡ ಹುಡುಗಿ ಅಂದಾರ,
ಮಾಡ ಹುಡುಗಿ ಅಂದಾರ,
ಗದಗಿನ ಕೊಕ್ಕರ್ಸಾಕಿ. ನನ್ನ ಹೆಂಡತಿ
ನನ್ನ ಹೆಂಡತಿ ಕಲತಾಕಿ, ಇಕ್ಕಿ ಬೆಂಗಳೂರು ಪ್ಯಾಟ್ಯಾಕಿ. ನನ್ನ ಹೆಂಡತಿ ಕಲತಾಕಿ,
ಈಕಿ ಮಂಗಳೂರು ಪ್ಯಾಟ್ಯಾಕಿ.
ಹೇಳಿದ ಕೆಲಸನ ಮಾಡದಾರ, ಹೇಳಿದ ಕೆಲಸನ ಮಾಡದಾರ. ತೆಗಿ ಬೈಯಾಕಿ ಬೈಯಾಕಿ, ಈಕೆ ಬೆಂಗಳೂರು ಪ್ಯಾಟ್ಯಾಕಿ. ನನ್ನ ಹೆಂಡತಿ ಕಲತಾಕಿ, ಮಂಗಳೂರು ಪ್ಯಾಟ್ಯಾಕಿ.
ಮೂರೊತ್ತ ಮೇಕಪ್ ಮಾಡಾಕಿ,
ಮಾಡಾಕಿ,
ಮೂರೊತ್ತ
ಮೇಕಪ್ ಮಾಡಾಕಿ, ಹನ್ನೆರಡು ಮಾರಿ ಹರಕಿ ಹಾಕಾಕಿ.
ಮೂರೊತ್ತ ಮೇಕಪ್ ಮಾಡಾಕಿ, ಹನ್ನೆರಡು ಮನೆ
ಹರಕೆ ಹಾಕಾಕಿ.
ಡಾಬಾಕ ಹೋಗಿ ದಬಾಸಿಕಿ,
ಬಾಬಾಕ ಹೋಗಿ ಡಬಾಸಿಕೆ,
ಕಬಾಬ ತಿನ್ನಾಕಿ. ನನ್ನ ಹೆಂಡತಿ ನನ್ನ
ನನ್ನ ಹೆಂಡತಿ ಕಲತಾಕಿ, ಈಕೆ ಬೆಂಗಳೂರು ಪ್ಯಾಟ್ಯಾಕಿ.
ನನ್ನ ಹೆಂಡತಿ
ಕಲತಾಕಿ, ಈಕೆ ಬೆಂಗಳೂರು ಪ್ಯಾಟ್ಯಾಕಿ.
ಈಕಿ
ಹೇಳದ ಕೆಲಸನ ಮಾಡದಾರ, ಹೇಳದ ಕೆಲಸನ ಮಾಡದಾರ, ಮನಸ್ಸಿಗೆ ಬೈಯಾಕೆ, ಏಕೆ ಬಲ್ಲದ ಬೈಯಾಕೆ? ನನ್ನ ಹೆಂಡತಿ ಕಲತಾಕೆ, ಏಕೆ ಮಂಗಳೂರ ಪ್ಯಾಟ್ಯಾಕೆ. ನನ್ನ ಹೆಂಡತಿ ಕಲತಾಕೆ, ಏಕೆ ಬಿಜಾಪುರ ಪ್ಯಾಟ್ಯಾಕೆ.
ಮೂರೊತ್ತ ಮೇಕಪ್
ಮಾಡಾಕೆ, ಹರಕಿಯ ಹಾಕಾಕಿ.
ಹನ್ನೆರಡು ಮನೆ ಹರಕಿ ಮೂರೊತ್ತ ಮೇಕಪ್ ಮಾಡಾಕಿ, ಹನ್ನೆರಡು
ಹನ್ನೆರಡು ಮನೆ ಹರಕಿಯ ಹಾಕಾಕಿ.
ಡಾಬಾಕ ಹೋಗಿ ದಬಾಸಿಕಿ,
ಬಾಬಾಕ ಹೋಗಿ ದಬಾಸಿಕೆ,
ಕಬಾಬ ತಿನ್ನಾಕಿ.
ನನ್ನ ಹೆಂಡತಿ ನನ್ನ ಹೆಂಡತಿ
ಆ ಕಲತಾಕಿ ಈಕಿ ಬೆಂಗಳೂರು ಪ್ಯಾಟಾಕಿ.
ನನ್ನ ಹೆಂಡತಿ
ಹೆಂಡತಿ ಕಲತಾಕಿ ಈಕಿ ಬೆಂಗಳೂರು ಪ್ಯಾಟಾಕಿ. ಹೇಳದ ಕನಸಾದ ಮಾಡದದಾರ್, ಹೇಳದ ಕನಸಾದ ಮಾಡದದಾರ್, ಮನಸ್ಸಿಗೆ ಬೈಯಾಕೆ ಏಕೆ ಬಲ್ಲದ ಬೈಯಾಕೆ. ನನ್ನ ಹೆಂಡತಿ ಕಲತಾಕಿ ಈಕಿ ಬೆಂಗಳೂರ ಪ್ಯಾಟಾಕಿ. ನನ್ನ ಹೆಂಡತಿ ಕಲತಾಕಿ ಈಕಿ ಇಂಡಿಯ ಪ್ಯಾಟಾಕಿ.
ಎಡಗೈ ಗ್ವಾಚ ಕಟ್ಟ
ತಾಕಿ ಬಲಗೈ ಬಳಿ ಇಲ್ಲದ ಬೀಸಾಕಿ.
ಎಡಗೈ ಗ್ವಾಚ ಕಟ್ಟ ಬಲಗೈ
ಕಟ್ಟಾಕಿ ಬಲಗೈ ಬಳಿ ಇಲ್ಲದ ಬೀಸಾಕಿ.
ಗಂಡೋಳ ಗರ್ತೆ
ಗಟ್ಟಿಯಾಗಿ ಇರುವಂದ್ರ
ಗಂಡೋಳ ಗರತೆ ಗಟ್ಟಾಗಿ ಇರುವಂದ್ರ ಮಂಗ
ಏ ಮಾಡಾಕಿ. ನನ್ನ ಹೆಂಡತಿ ನನ್ನ ಹೆಂಡತಿ ಕಲತಾಕಿ ಈಕಿ ಬೆಂಗಳೂರು ಪ್ಯಾಟಾಕಿ.
ನನ್ನ ಹೆಂಡತಿ ನನ್ನ ನನ್ನ ಹೆಂಡತಿ
ಹೆಂಡತಿ ಕಲತಾಕಿ ಈಕಿ ಮಂಗಳೂರು ಪ್ಯಾಟಾಕಿ.
ಇಕ್ಕಿ
ಎಳೆದ ಕನಸಾದ ಮಾಡದದಾರ್, ಎಳೆದ ಕನಸಾದ ಮಾಡದದಾರ್, ಮನಸ್ಸಿಗೆ ಬೈಯಾಕೆ ಏಕೆ ಬಲ್ಲದ ಬೈಯಾಕೆ. ನನ್ನ ಹೆಂಡತಿ ಕಲತಾಕೆ ಏಕೆ ಮಂಗಳೂರ ಪ್ಯಾಟಾಕೆ. ನನ್ನ ಹೆಂಡತಿ ಕಲತಾಕೆ ಏಕೆ ಮಂಗಳೂರ ಪ್ಯಾಟಾಕೆ.
ಎಡಗೈ ಗ್ವಾಚ ಕಟ್ಟಾಕಿ ಬಲಗೈ
ಬಲಗೈ ಬಳಿ ಇಲ್ಲದ ಬೀಸಾಕಿ.
ಎಡಗೈ ಗ್ವಾಚ ಕಟ್ಟಾಕಿ ಬಲಗೈ ಬಳಿಯದೆ
ಬಳಿಯದ ಬೇಸಾಕಿ.
ಗಂಡೋಳ ಗರತಿ ಗಟ್ಟಿಯಾಗಿ ಇರುವಂದ್ರ
ಕಂಡೋಳ ಕರತೆ ಗಚ್ಚಾಗಿ ಅಂದ್ರ
ಗಂಡೋಳ ಗರತಿ ಗಟ್ಟಿಯಾಗಿ ಇರುವಂದ್ರ ಗಂಡ್ರ ಮಂಗ ಮಾಡಾಕಿ.
ನನ್ನ ಹೆಂಡತಿ ಹೆಂಡತಿ ಕಲತಾಕಿ ಈಕಿ ಮಂಗಳೂರ ಪ್ಯಾಟಾಕಿ.
ನನ್ನ ಹೆಂಡತಿ ಕಲತಾಕಿ ನನ್ನ ಹೆಂಡತಿ ಕಲತಾಕಿ ಇಕ್ಕಿ ಮಂಗಳೂರು ಪ್ಯಾಟಾಕಿ.
ಎಳೆದ ಕನಸಾದ ಮಾಡದಿದ್ದಾರೆ, ಎಳೆದ ಕನಸಾದ ಮಾಡದಿದ್ದಾರೆ, ಮನಸ್ಸಿಗೆ ಬೈಯಾಕೆ ಏಕೆ ಬಲ್ಲದ ನನ್ನ ಹೆಂಡತಿ ಕಲತಾಕೆ ಏಕೆ ಮಂಗಳೂರ ಪ್ಯಾಟಾಕೆ, ನನ್ನ ಹೆಂಡತಿ ಕಲತಾಕೆ ಏಕೆ ಇಂಡಿಯ ಪ್ಯಾಟಾಕೆ.
ಚಿಕ್ಕನ ಬಿರಿಯನ ಬೇಡಾಕಿ, ಎಲ್ಲದೊಂದು ಕಾಡಿನಂಗ ನೋಡಾಕಿ. ಇಕ್ಕಿ ಚಿಕ್ಕನ ಬೇಡಾಕಿ, ಎಲ್ಲದೊಂದು ಕಾಡಿನಂಗ
ನೋಡಾಕಿ.
ತಂದ ಕೊಡುತ್ತೇನೆ ಚೆನ್ನಾಗಿ ಮಾಡಂದ್ರ,
ಚಂದ ಕೊಡ್ತೇನೆ ಚೆನ್ನಾಗಿ ಮಾಡಂದ್ರ
ಏ ಮುಚ್ಕೊಂಡ ಮಲಗಾಕಿ. ನನ್ನ ಹೆಂಡತಿ, ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರ ಪ್ಯಾಟಾಕಿ.
ಹೌದು.
ನನ್ನ ಹೆಂಡತಿ ಕಲತಾಕಿ, ಈಕಿ ವಿಜಯಪುರ ಪ್ಯಾಟಾಕಿ.
ಹೇಳದ ಕೆಲಸನ ಮಾಡದಿದ್ದಾರೆ, ಹೇಳದ ಕೆಲಸನ ಮಾಡದಿದ್ದಾರೆ, ಮನಸ್ಸಿಗೆ ಬಯಕೆ ಏಕೆ ಬಲ್ಲದ ಬಯಕೆ, ನನ್ನ ಹೆಂಡತಿ ಕಲತಾಕೆ ಏಕೆ ಮಂಗಳೂರ ಪ್ಯಾಟಾಕೆ, ನನ್ನ ಹೆಂಡತಿ ಕಲತಾಕೆ ಏಕೆ ಧಾರವಾಡ ಪ್ಯಾಟಾಕೆ.
ಈ ಹಾಡಿನ ತಾತ್ಪರ್ಯ ಇಟ್ಟೇ ಐತಿ ಬೀರೋಣ್ಣ.
ಹೌದು. ಹೆಂಗೈತ್ರಿಪ್ಪ?
ನೋಡ್ರಿ, ರೈತ ಇದ್ದಾವ ಕಲತ್ ಹುಡುಗಿ ಒಂದ್ ವೇಳೆ ಮದ್ವಿ ಆದ ಬೆಂಗಳೂರು ಸಿಟಿ ಹುಡುಗಿಗಂದ್ರ
ಹಾ, ಏನಾಗ್ತದ್ರಿಪ್ಪ?
ಆ ಹುಡುಗಿಗೆ ಅಡಿಗೆ ಒಟ್ಟ ಮಾಡ್ಲಕ್ ಬರುದಿಲ್ಲ.
ಹಾ ಹಾ
ಬರೇ ಅಡಿಗೆ ಮಾಡಿ ಇಟ್ಟಿದ್ ಊಟ ಅಟ್ಟೆ ಮಾಡ್ತಾಳ.
ಹಾ
ರೈತರಿದ್ದವ್ರು ಒಂದ್ ವೇಳೆ ಆದೇವಂದ್ರ ಈಗ ಹೆಂಗ ಹೈರಾಣ್ ನಡೆದಲ್ಲ ಈ ಹಾಡಿನೊಳಗ, ಹಿಂಗ ಗಂಡ ಗಂಡ ಗಂಡದೇರೆ ಅಡಿಗೆ ಮಾಡಿ ಹಾಕ್ಬೇಕಾಗ್ತದೆ ಅಂತೇಳಿ.
ಹಾ ಹಾ ಹಿಂಗ ಗಂಡ್ರೆ ನೀರ್ ಕಾಸು ಕೊಡ್ಬೇಕಾಗ್ತದ,
ಅವನೇ ನೀರ್ ಕಾಸೋದು, ಅವನೇ ಬೆನ್ನು ತಿಕ್ಕೋದು, ಅವನೇ ಅರಿವಿ ಉಡಿಸೋದು, ಅವನೇ
ಅವನೇ ಮಕ್ಕಳದು. ಹೌದಾ?
ಇದು ಹಿಂಗಾಗ್ತೈತಿ.
ಹಾ
ಉಳಿಸೋದಂದ್ರೆ ಉಳಿಸ್ಬೇಕಾಗ್ಯದ ಇವತ್ತ.
ಹಾ ಹಾ
ಹೆಂಗ್ ಉಳಿಸ್ಬೇಕಾಗ್ಯದ ಅಂದ್ರೆ ಇಬ್ರು ಗಂಡ ಹೆಂಡತಿ ಸಂಜೆ ಮಾಡಿ ಊಟ ಮಾಡಿ ಹೊತ್ನೆ ಮಾತಾಡೋದ್ರತ್ತ.
ಏನತ್ರಿ?
ಬಂದ್ರೇನ್ರಿ ಮತ್ತೆ?
ಇಲ್ಲ.
ಇಲ್ಲಿಲ್ಲ.
ಹಾ,
ಅವಾಗ ಹೆಂಡತಿ ಗಂಡಗಂತೇನ್ರಿ, ಇವತ್ತ ನಾವು ಉಳ್ಸೋನ್ ಇದ್ರಾಗ ಅಂದಳತ್ತ.
ಏನತ್ರಿ? ಏನೋ ನಾವಿದ್ರ ಉಳ್ಸುನು.
ಇದ್ರಾಗ ಉಳ್ಸೋನು ಅಂದಳತ್ತ.
ಹಾ
ಉಳ್ಸು ನನ್ನ ಏ ಉಳ್ಸೋದಂದ್ರ ನನಗ್ ಗೊತ್ತಿಲ್ಲ, ಹೆಂಗ್ ಉಳ್ಸೋದಂತ ಕೇಳಲತ್ತಕಿ.
ಹಾ
ನೋಡ್ರಿ, ನಾ ಮನ್ಯಾಗ ಉಳಿಸ್ತ ಒಟ್ಟೆ ಆಕಿ ಬೆಂಗಳೂರ ಪ್ಯಾಟಾಕಿ, ನನ್ನ ಹೆಂಡತಿ ಕಲತಾಕಿ, ಆಕಿ ಗೊರನಾಳ ಪ್ಯಾಟಾಕಿ.
ಹೇಳೋತ ಕೆಲಸನ ಮಾಡದಿದ್ದಾರ್, ಹೇಳೋತ ಕೆಲಸನ ಮಾಡದಿದ್ದಾರ್, ಮನಸ್ಸಿಗೆ ಬಯಕೆ ಏಕೆ ಬಲ್ಲದ ಬಯಕೆ, ನನ್ನ ಹೆಂಡತಿ ಕಲತಾಕೆ ಏಕೆ ಮಂಗಳೂರ ಪ್ಯಾಟಾಕೆ, ನನ್ನ ಹೆಂಡತಿ ಕಲತಾಕೆ ಏಕೆ ಮಂಗಳೂರ ಪ್ಯಾಟಾಕೆ.
ಈಕಿ ಧಾರವಾಹಿ ನೋಡಾಕಿ, ಕರದರ ಕಾಮಿಡಿ ಮಾಡಾಕಿ.
ಈಕಿ ಧಾರವಾಹಿ ನೋಡಾಕಿ ಕರದರ ಕಾಮಿಡಿ ಮಾಡಾಕಿ ಅರಟಾಳ ಕಲ್ಮೆಸ ನಾನು ಭಾವ ನುಡಿ ಕೇಳಿ
ಆಟಾಳ ಕಲ್ಮೇಶ್ವರ ಬಾವ ನುಡಿಕೇಳು.
ಶಿಸ್ತಾಗಿ ನಡೆದಾಕಿ ನನ್ನ ಹೆಂಡತಿ, ನನ್ನ ಹೆಂಡತಿ ಕಲತಾಕಿ, ಈಕಿ ಬೆಂಗಳೂರ ಪ್ಯಾಟ್ಯಾಕಿ.
ಆ
ನನ್ನ ಹೆಂಡತಿ ಕಲತಾಕಿ, ಈಕಿ ಮಂಗಳೂರ ಪ್ಯಾಟ್ಯಾಕಿ.
ಏ ಹೇಳದ ಕೆಲಸ ಮಾಡದೆ ತಾರೆ, ಹೇಳದ ಕೆಲಸ ಮಾಡದೆ ತಾರೆ, ಮನಸ್ಸಿಗೆ ಬೈಯಾಕೆ.